Hey guys, welcome back to new vlog. Actually ಇವಾಗ ಗೋಪುರದ್ರಲ್ಲೇ ಈಗ ವ್ಲಾಗ್ ಶೂಟ್ ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ಇವಾಗ ಅಂಗಡಿಗೆ ಬೇರೆ ಹೋಗ್ತಿದ್ದೀನ, ಐಫೋನು ಅಲ್ಲೇ ಒಳಗಡೆ ಐತೆ, ಅದರಲ್ಲಿ ಜಾಸ್ತಿ ಚಾರ್ಜ್ ಬೇರೆ ಇರಲಿಲ್ಲ. ತಡಿಲ್ಲ ಚಾರ್ಲಿ, ಆಮೇಲೆ ಬರ್ತೀನಿ, ಇಟ್ಕೋತೀನಿ ತಡಿಲ್ಲ. ಗೈಸ್, ನಮ್ಮ ಚಾರ್ಲಿನ ಬೇರೆ ಇಟ್ಕೊಂಡಿಲ್ಲ. ಟೈಮು ಒಂಬತ್ತು ಗಂಟೆ ಆಗೈತೆ, ಪಾಪ ಅವನಿಗೂ ಅರ್ಜೆಂಟ್ ಆಗೈತೆ. ಇವಾಗ ಫಸ್ಟು ಅಂಗಡಿಗೆ ಹೋಗಿ ಬಂದಾದ್ಮೇಲೆ ಅವನ್ನ ಇಟ್ಕೊಳ್ಳೋಣ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ ನನಗೆ ಕಾಲು ಸ್ವಲ್ಪ ಪೆಟ್ಟಾಗಿತ್ತು, ಅಂದರೆ ಕಾಲೇಜಲ್ಲಿ ಬಿದ್ದಿದ್ದೆ ಸ್ಟೆಪ್ಸ್ ಹತ್ರ. ಸೊ ಇವಾಗ ಸ್ವಲ್ಪ ಪೇಯ್ನು ಪರವಾಗಿಲ್ಲ, ನಿನ್ನೆ ಟ್ಯಾಬ್ಲೆಟ್ ತಗೊಂಡು ಮಲಗಿದ್ದೆ. ಇವಾಗ ಸ್ವಲ್ಪ ನಡಿಬೋದು ಒಟ್ಟಿನಲ್ಲಿ, ಬಟ್ ಕರೆಕ್ಟಾಗಿ ನಡೆಯೋಕ್ಕಾಗಲ್ಲ, ಒಟ್ನಲ್ಲಿ ಸ್ವಲ್ಪ ಕುಂಟಬೇಕು. ಅಂಕಲ್, ಒಂದು ಕೆ ಜಿ ಇಟ್ಕೊಡಿ ಏರಿಯಲ್ ಪೌಡ್ರು.
ಏನೇನು ಪೌಡ್ರ್? ಏನು ಪೌಡ್ರ್?
ಇದು ವಾಷಿಂಗ್ ಮಷೀನ್. ಹಂಗೆ ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯಿ ಕೊಡಿ. ಹಲೋ, ಏರಿಯಲ್ ಅಲ್ವಾ? ವೀಲ್ ಪೌಡ್ರ್ ನಮ್ಮ. ಸರಿ ಆಯ್ತು ಅಂಕಲ್, ವೀಲ್ ಪೌಡ್ರು ಅಂಕಲ್. ಇದಲ್ಲ, ಇದು ಹಂಗೆ ಎರಡು ಸಾಂಬಾರು ಅಂಕಲ್. ಇದು ಒಂದು ಹಂಗೆ ಇದು ಲಾಟಿ ಚೌಕಾಪೈ ಕೊಡಿ.
ನೂರ ಇಪ್ಪತ್ತು.
ಇದ್ಯಾಕೆ ಇಟ್ಕೊಂಡಿದ್ಯಾ?
ಐಫೋನು ಇನ್ನೇನತ್ಲಾಗಿ ಇದು ಯೂಸ್ ಆಗಲಿ ಅಂತ.
ಅವು ಹೊರ್ಗಡೆ ಇಬ್ರು.
ಹ್ಞೂ, ಇವಾಗಲೂ ಹೊರಗಡೆ ಅಂಗಡಿಗೆ ಹೋಗಿದ್ನಲ್ಲ. ಓ, ಇವಾಗ ಈಗ ಮನೆ ಒಳಗಡೆ ಬಂದೆ ಅಂತ. ಇದು ಡ್ರೈ ಫ್ರೂಟ್ ಶೇಕ್ ಮಾಡಿದ್ಯಾ? ಮತ್ತೆ ಅದ್ಲಾಗಿ ಕೊಡು. ಇದು ನಿಂಗೆ ಬೇಡವೇನಮ್ಮ? ಗೈಸ್, ಇದು ನನ್ನ ಫೇವ್ರೇಟ್ ಗುರು ಅಂತಾರ ಇಷ್ಟ, ಇದು ಲಾಟಿ ಚಾಕೋಪೈ.
ಸೈಡಿ ಅಂತ ಸುಮ್ಮನೆ ಇರ್ತೀವಿ.
ಗುಗ್ಗುನೇನ ನೀನು ಲಲ್ಲಿ? ಗುಗ್ಗುನಾ? ಒಂದ್ಸಲ ಹೇಳ, ಅದಕ್ಕೆ ಒಂದ್ಸಲ ಹೇಳು, ಒಂದ್ಸಲ ಹೇಳು.
ಯಾರಿಗೆ? ಆ ಕಡೆ ಇಡಿ ಕ್ಯಾಮ್ರಾ, ಹೇಳ್ತೀನಿ.
ಸರಿ ಆಯ್ತು. ಯಾರು? ಶರದಿಗೆ ಹೇಳಿ, ಶರದಿಗೆ.
ಶರತಿ ಗಿಡಿ, ಶರತಿ ಗಿಡಿ. ಹಾ, ಗೊಗ್ಗುನೇನಯ್ಯ ನೀನು?
ಹಾ ಹಾ
ಗೊಗ್ಗನೇನೋ?
ಹಾ, ಇನ್ನೇನು ಹೋಗ್ತಿದ್ವಿ ಕಣ್ಣ, ಅಷ್ಟೊತ್ತಿಗೆ ಮಳೆ ಶುರು ಆಯ್ತು.
ಮಳೆ.
ಗೈಸ್, ಈ ಮಳೆಲಿ ನಮ್ ಚಿರನ್ ನೋಡಿ ಎಂಟೂವರೆ ಸಾವಿರ ಜಾಕೆಟ್ ಹಾಕೊಂಡ್ ಬರ್ತಾನೆ ಕಾಲೇಜ್ಗೆ. ಏ ಇದೇ ಗುರು, ಇದು ಏಳು, ಇದು ಏಳುವರೆ, ಇನ್ನೊಂದು ಎಂಟೂವರೆ.
ಆ ಮಳೆ, ಆ ಎಂಟೂವರೆ ಸಾವಿರ ಜಾಕೆಟ್ ಇಂದ ನೀರ್ ಬರುತ್ತಲ್ಲ, ಆ ನೀರ್ ತಗೊಂಡ್ ಇಟ್ಕೊಂಡ್ರೆ ಮಾರಿದ್ರೆ ರೇಟಿಗೆ ಹೋಗುತ್ತೆ. ಸಾತ್ವಿಕ್ ಅಂಡ್ ಭವನ್.
ಆ ಮಳೆ ನೀರು ಮತ್ತೆ ಅವನ್ ನೀರುವ. ಗೈಸ್, ನಮ್ ಅಬ್ದುಲ್ ನೋಡಿ, ಪ್ಯೂರ್ ಇದು, ಪ್ಯೂರು ಕುರಿ ಕುರಿ ಸ್ಕಿನ್ ಇದು.
ಕುರಿ ಎಲ್ಲ ಕ್ಯಾಮಲ್.
ಇವನು ಕ್ಯಾಮಲ್ ಇದ್ದಂಗೆ ಅವನೇ, ವೈಟ್ ಕ್ಯಾಮಲ್. ಅರ್ಮಾನ್. ಗೈಸ್, ನೀರಿದ್ಯಾ?
ಇದಕ್ಕೆ ನೀನ್ ಗೊಜ್ಗ ಅನ್ನೋದು.
ಎಂಟೂವರೆ ಸಾವಿರ ಜಾಕೆಟ್ ತಗೊಂಡಿದ್ಯಾ, ಒಂದ್ ಚೇರಲ್ಲಿ ನೀರು ಇದ್ ಮಾಡೋದ್ ಬಿಟ್ಟು. ಗೈಸ್ ಆಕ್ಚುಲಿ ಇವಾಗ ಇನ್ನೇನೀಗ ಮನೆ ಕಡೆಗೆ ಹೋಗೋಣ ಅನ್ಕೊಂಡೆ, ಆದ್ರೆ ನನ್ ಮಗನ್ ತಗೊಳಪ್ಪ. ಮತ್ತೆ ಮಳೆ ಹೆಂಗ್ ಶುರು ಆಯ್ತು ಅಂದ್ರೆ ಜೋರಾಗೆ ಶುರು ಆಯ್ತು. ಆಮೇಲೆ ಇಲ್ಲೇ ಕ್ಯಾಂಟೀನ್ ಕಡೆಗೆ ಬಂದ್ವಿ ಅತ್ಲಾಗೆ. ನೋಡಿ ಎಲ್ರು ನಮ್ ಕ್ಲಾಸ್ ಅವ್ರ ಬಾಯ್ಸ್ ಎಲ್ರು ಇಲ್ಲೇ ಅವ್ರೆ, ಎಲ್ರು ಅಲ್ಲ ಬರೀ ನಾವ್ ಇಷ್ಟು ಜನ. ಇಲ್ಲಿ ನೋಡಿ ನಮ್ಲಲ್ಲಿ
ನಾಲ್ಕರಿಂದ ಐದು ನಾಳೆ.
ರಾಘು ಬಾಯ್ಲಿ ಒಬ್ರು ಸಬ್ಸ್ಕ್ರೈಬರು ಕಮೆಂಟ್ ಹಾಕಿರೊಬ್ರು, ರಾಘು ಕೈಲಿ ಜೈ ಆರ್ ಸಿ ಬಿ ಅಂತ ಹೇಳ್ಸಿ ಅಂತ ಹೇಳು, ಜೋರಾಗಿ ಹೇಳ,
ಜೈ ಆರ್ ಸಿ ಬಿ
ಕ್ಲೀನಾಗಿ ಹೇಳು. ಲೋ ಚಿರಂತ್ I D card.
ಕೇಳಲಿ, content ಮಾಡ್ಬೇಕಂತೆ.
Low ಇದು ಕಾಲೇಜ್ ಒಳಗಡೆ ಕಾರೆಲ್ಲ ಬಿಡ್ತಾವ್ರಾ? ಬಿಡ್ತಾವ್ರ ಸ್ಟೂಡೆಂಟ್ಸ್ಗೆ?
ಬಿಟ್ಟಿದ್ರಲ್ಲ ಚಿರಂತಿಗೆ. ನಾನು ಬಟ್ಟೆಗಳು
ಬಟ್ಟೆಗಳು
ಎಲ್ಲಿ ಒಣಾಕಿದ್ರಿ? ಹೊರಗಡೆ ಒಣಾಕಿದ್ರ? ಹಾ,
ಗುಗ್ಗುನೇನ ನೀನು? ಗುಗ್ಗುನಾ? ಅಲ್ಲಗಲ್ಲ ಈ ಮಳೆಲಿ
ಏನಾರು ಹೇಳ್ತೀವಲ್ಲ, ಇವನ್ ಮುಂದೆ ಹೇಳ್ಬಾರ್ದು, ಅದ್ನೇ ಹಿಡ್ಕತಾನೆ ಹೇಳಕ್ಕೆ.
ಹೇಳ ಪಾಪ ವೀವರ್ಸ್ಗೂ ಗೊತ್ತಾಗ್ಲಿ.
ಆಯ್ತು ಬಿಡ ಅವ್ನ್. ಅಲ್ಲ ಅಲ್ಲ, ನೋಡಲ್ಲಿ ಅವ್ನ್ ತಲೆ ಕೂದ್ಲು ಮೊದ್ಲೇ ಪಾಪ ಸ್ವಲ್ಪ ವೈಟ್ ಆಗೈತೆ.
ವೈಟ್ ಆಗವೆ. ಹ್ಞೂ ಹೌದು.
ಅಯ್ಯೋ, ಅವ್ನ್ದು ಇನ್ನೂ ವೈಟ್ ಆಗುತ್ತೆ, ಇನ್ನೂ ಉದುರುತ್ತೆ, ಜಾಸ್ತಿ ಉದುರುತ್ತೆ ಕಣ ಒಟ್ಟಿಗೆ, ಉದುರೋದಂತೂ ಜಾಸ್ತಿ ಆಗುತ್ತೆ.
ಗೈಸ್ ನಮ್ಲಲ್ಲಿ ಏನ್ ಹೇಳ್ತಾವನೆ ಅಂದ್ರೆ ಹೀಟ್ರು ಯೂಸ್ ಮಾಡಬಾರ್ದು ಅಂತ ಹೇಳ್ತಾವನಪ್ಪ.
ಹ್ಮ್
ಬರೀ ಸುಳ್ಳು ಸುಳ್ಳು ಹೇಳ್ತಾನೆ.
ಲೋ ಹ್ಞೂ, ಕೂದ್ಲು ಜಾಸ್ತಿ ಉದುರುತ್ತೆ ಕಣ.
ಡಾಕ್ಲೋ ನೀನ್ ಡಾಕ್ಟ್ರ್ ಆಗ್ಲಾ? ಈಗ ಎಲ್ಲಿ ಬ್ಯಾಂಕಿಗ ನೀವು? ಸರಿ ಮನೆಗೆ ಹೋಯ್ತೀನಿ, ಬಾಯ್.
ಸರಿ ಬಾಯ್. ಬಾ ಮಧ್ಯಾಹ್ನ ಕ್ಲಾಸ್ಗೆ.
ಹ್ಞೂ ಬಾ ಅಮ್ಮ. ಗೈಸ್ ಬೆಳಗ್ಗೆ ತಂದಿದ್ದು ಇದು ಲಾಟಿ ಚಾಕೋಪೈ. ನಾನು ಬೆಳಗ್ಗೆ ತಿನ್ನಲೇ ಇಲ್ಲ, ಮರ್ತೋಗಿತ್ತು. ಇವಾಗ ಇಲ್ಲೇ ನಮ್ಮಮ್ಮ ಎಲ್ಲ ಟೀಪಾಯ್ ಮೇಲೆ ಇಟ್ಟಿದ್ರಾ, ಇವಾಗ ತಿನ್ನೋಣ. ಗೈಸ್ ಆ್ಯಕ್ಚುಲಿ ಇವತ್ತು ನಮ್ಮ ಮನೇಲಿ ನಮ್ಮಮ್ಮ ಚಿಕನ್ ಮಾಡೋರೆ, ನಾಟಿ ಕೋಳಿ ಸಾಂಬಾರು. ನಂಗೆ ಮರ್ತೇ ಹೋಗಿತ್ತು ಗುರು ನಮ್ಮಮ್ಮ ಚಿಕನ್ ಮಾಡೋರೆ ಅಂತ. ಮನೆಗೆ ಬಂದ ತಕ್ಷಣನೇ ಸ್ಮೆಲ್ ಬಂತು ಚಿಕನ್ ಸಾಂಬಾರ್ದು. ಈಗ ಅನ್ನನೂ ಬಿಸಿ ಐತೆ ಸಾಂಬಾರು, ಈಗ ಅನ್ನನೂ ಬಿಸಿ ಐತೆ ಸಾಂಬಾರು ಬಿಸಿ ಐತೆ, ಅದಕ್ಕೆ ಈಗ ಫ್ಯಾನ್ ಹಾಕೋ. ಸರಿ ಹೋಗಿ ಬರ್ಲಾ, ನನ್ನ ಕ್ಲಾಸ್ ಐತಿ ಇವಾಗ. ಬರೋದು ಕಾಲು ಅಷ್ಟಿಲ್ಲ, ಬಟ್ ಓಕೆ ಓಕೆ. ಗೈಸ್ ಕಾಲೇಜಿಗೆ ಹೋಗಿ ಬರೋಣ ಅಂದ್ರೆ ನೋಡಿದ್ರೆ ಮಳೆ ಬೇರೆ ಸರಿಯಾಗೇ ಬರ್ತೈತೆ ಗುರು. ಅಮ್ಮ ಡಬ್ಬ ಇಲ್ಲಮ್ಮ, ಕೊಡಿ ಕೊಡ್ತೀನಿ. ಹಾ ಡಬ್ಬ ಇಲ್ಲ. ಏನ್ ಮಳೆ ಅಲ್ವಾ ಆಂಟಿ, ನಿಲ್ತಾನೆ ಇಲ್ಲ.
ಅಯ್ಯೋ ಬಿಡಪ್ಪ, ಏನ್ ಮಳೆ, ನಮ್ಗಂತೂ ಸಾಕಾಗೋಯ್ತು.
ದನ ಕರ ಏನು ಬೇಡ.
ಏನ್ಲ ಕಾಲಿಗೆ ಏನು ಕೊಳಗೈತೆ ಏನೋ? ಉಜ್ಕ ಕಾಲ್ ಒಂದ್ಸಲ, ಆಮೇಲೆ ಒಳಗಡೆ ಬಾ. ಹಾಂ, ಇದ್ ಕೊಡು, ಈ ಕಾಲ್ ಕೊಡು. ಹ್ಞೂ, ಮುಂದಕ್ಕೆ ಬೇಗ ತಡಿ, ಹೋಗ್ಬೇಡ, ಮುಂದಕ್ಕೆ ಬಾ. ಹಾ ಎಮ್ಮಮ್ಮ, ಏಯ್ ಚಲ್, ಏಯ್ ಬಾರ ಇಲ್ಲಿ, ಏಯ್ ಬಾರ ಇಲ್ಲಿ. ಇಲ್ಲ ಇಲ್ಲ ಬಿಡು, ಕಾಲು ಒರೆಸ್ತೆ, ಕಾಲು ಒರೆಸ್ತೆ ಮ್ಯಾಟಿಗೆ.
ಅದೇ ಅದೇ ಮ್ಯಾಟ್ ಹಾಕ್ತೀನಿ. ನಡಿ ಇಲ್ಲಿ, ಆಚೆ ಹೋಗು, ಹೋಗ ಆಚೆ, ಹೋಗ ಆಚೆ.
ಬಾರ್ಲೇನು ಒಂದ್ ನಿಮಿಷ, ಆಮೇಲೆ ಅಲ್ಲಿಗೆ ಹೋಯ್ತಾನೆ ಆಸ್ ಇವಾಗ, ಆಮೇಲೆ ಮತ್ತೆ ಕಾಲ್ ಕೊಳೆ ಮಾಡ್ಕತ್ತಾನೆ.
ಅಲ್ಲಿ ಹೋಗಲ್ಲ ಬಿಡ ಮಾರಾಯ ನೀನು.
ಹ್ಞೂ ನೋಡ್ದಾ?
ಕುರ್ಸ್ಕ ಬಾಯ್ ಮಗ.
ಗೈಸ್ ಆಕ್ಚುಲಿ ಇವಾಗ ಬ್ರೆಡ್ ತಗೊಬರೋಣ ಅಂತ ಅನ್ಕತಾನೆ ಇದ್ದೆ, ಬಟ್ ತರಕಂತೂ ಆಗ್ಲಿಲ್ಲ. ಏನಕ್ಕಂದ್ರೆ ಮಳೆ ಬರ್ತಾನೆ ಐತೆ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಐತೆ, ನಿಲ್ತಾನೆ ಇಲ್ಲ ಒಂಚೂರು ಮಳೆ. ಈಗ ನಮ್ಮಮ್ಮ ಈಗ ಬೆಲ್ಲುಟ್ಟಿಗ ಮಾಡ್ಕೊಟ್ಟವ್ರೆ. ಗೈಸ್ ಮನೆಗೆ ನಮ್ಮ ಮಾಮನೂ ಬಂದವ್ರೆ. ಯಮ್ಮಮ್ಮ ಟೀ ಹೆಂಗೈತೆ ಅಮ್ಮಮ್ಮ? ಬೆಲ್ಲುಟ್ಟಿ ಗೊತ್ತಾಗ್ತೈತೆ? ಬೆಲ್ಲ ಬೆಲ್ಲ ಹಾಕೈತಂತ ಅಮ್ಮ. ಹಾ ಇಲ್ಲ ಅಲ್ಲ ಅಮ್ಮ, ಗೊತ್ತಾಗ್ತಿಲ್ವಂತಲ್ಲ ಅಮ್ಮ, ಮುಚ್ಕೊಂಡ್ ಕುಡಿ ಅಂತೀಯ.
ಹ್ಮ್ ಹ್ಮ್
ಗೈಸ್ ನೋಡಿ ಮಳೆ. ಯಮ್ಮಮ್ಮ ಇದು ಟೂ ಟ್ವೆಂಟಿ, ಇದು ನಲ್ವತ್ತಾರು ಸಾವಿರಕ್ಕಲ್ವಾ service? Guys two twenty bike ನಲ್ವತ್ತಾರು ಸಾವಿರಕ್ಕೆ ಸರ್ವಿಸ್ ಮಾಡಿಸ್ಬೇಕಂತೆ. ಆ್ಯಕ್ಚುಲಿ ಇವಾಗ ನಲ್ವತ್ತೈದು ಸಾವಿರದ ಏಳ್ನೂರು ಚಿಲ್ಲರೆ ಎಷ್ಟೋ ಓಡೈತೆ. ಇನ್ನೇನು ಒಂದು ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಓಡಿಸಿದ್ರೆ ನಲ್ವತ್ತಾರು ಸಾವಿರ ಆಗುತ್ತೆ. ಆಮೇಲೆ ಸರ್ವಿಸಿಗೆ ಬಿಡಬೇಕು. ಟೂ ಟ್ವೆಂಟಿ ಮಾತ್ರ ಬೆಂಕಿ ಗಾಡಿ ಗುರು, ಹೇಳ್ಬೇಕು ಅಂದ್ರೆ, ನಿಜ ಹೇಳ್ಬೇಕು ಅಂದ್ರೆ. ಗೈಸ್ ನಿಮ್ಗೂ ಟೂ ಟ್ವೆಂಟಿ ಇಷ್ಟ ಇದ್ದವ್ರು ಕಮೆಂಟ್ ಮಾಡಿ. ಆಕ್ಚುಲಿ ಇದು ಬೈಕು ಟೂ ಟ್ವೆಂಟಿ ಲಾಂಚ್ ಆದಾಗ ಎಷ್ಟು ಎಷ್ಟು ಸಖತ್ತಾಗಿ ಹಿಟ್ಟಾಯ್ತು ಅಂದ್ರೆ ಮಾತ್ರ ಸಖತ್ತಾಗಿ ಹಿಟ್ಟಾಯ್ತು. ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು ಹೇಳ್ಬೇಕು ಅಂದ್ರೆ ಗಾಡಿ two thousand fifteen model B S three. ಓ ರಾಘಣ್ಣ ತಡಿ ಬಂದೆ. ಗೈಸ್ ಮನೆ ಹತ್ರಕ್ಕೆ ನಮ್ಮ ರಾಘು ಶರತ್ ಬಂದ್ರು.
ಟೀ ಮಾಡ್ಲಾ?
ಹ್ಞೂ ಮಾಡು, ಇನ್ನ ನಾನು ಕೊಡುದ್ನಲ್ಲ. ಏನ್ ರಾಘು,
ಏನ್ ಸಮಾಚಾರ?
ಏನ್ ಮೇಲೋಗೋಣ ಅಂತಾರ?
ಮಳೆ
ಎಲ್ಲಿಗೆ ಹೋಗಿದ್ರಿ? ದೇವಸ್ಥಾನಕ್ಕೆ ಹೋಗಿದ್ರಾ?
ಅಳ್ಸೋಗೈತಾ?
ಹ್ಞೂ ಇಲ್ಲ ಇಲ್ಲ ಐತೆ, ನಿಮ್ದು ಐತೆ, ಸ್ವಲ್ಪ ಐತೆ,
ಅಳ್ಸೋಗೈತಾ? ನಂದು ನಂದು ಅಳ್ಸೋಗೈತಾ?
ಇಲ್ಲ ಮೇಲೆ ಐತಿಲ್ಲ ಇಲ್ಲ
ಮೇಲೆ ಹೋಯ್ತು ಬ. ಹ್ಞೂ ಹ್ಞೂ ಗೈಸ್ ನೋಡಿ ಇವಾಗ ನಮ್ಮ ಶರತ್ತು ಏನಂತ ಹೇಳ್ತವನೆ ಅಂತ, ಹಾಸನಿಗೆ ಮಳೆ ಬಿಡಲ್ವೋ ಅಥವಾ ಮಳೆನೇ ಹಾಸನ್ ಬಿಡಲ್ವೋ ಏನು ಅಂತ ಹೇಳ್ತವನೆ.
ಕೂಗ್ತೀನಿ ಬಾ.
ಚಾಮರಾಜನಗರ ಹುಡ್ಗ ಹೆಂಗ್ ಹೇಳ್ತವನೆ. ಗೈಸ್ ಇವನ್ ಭಾಷೆ ನೀವು ಕೇಳ್ಬೇಕು ಗುರು, ಸೈಕ್ ಐತ್ ಮಾತ್ರ ಇವನ್ ಭಾಷೆ. ಅಂದ್ರೆ ಹೆಂಗೆ ಅಂದ್ರೆ ಅಂದ್ರೆ ಅವ್ನ ಫ್ರೆಂಡ್ಸ್ ಜೊತೆ. ಅಯ್ಯೋ ಕೀ ಕೆಳಗಡೆ ಮನೇಲಿ ಐತೆ ಕಣ್ಲಾ, ತಗೋ ಬರ್ತೀನಿ.
ಫ್ರೆಂಡ್ ತಗೊಬರಕ್ ಹೋಯ್ತಾ ಇದೀನಿ ಅಂತ.
ಎಲ್ಲಿ ನಾವೆಲ್ಲ ಹೇಳ್ಬೇಕಮ್ಮ, ಅದೇ ವ್ಲಾಗು. ಗೈಸ್ ಕೀ ನಾವಮ್ಮ ತಗೊಂಡೋಗ್ಬಿಟ್ಟ ಕೆಳಗಡೆ. ಗೈಸ್ ಕಾಲು ಇವಾಗ ಕ್ಲೀನಾಗಿ ನಡಿಯಕ್ಕಂತೂ ಆಗಲ್ಲ, ಬಟ್ ಒಂದ್ ರೇಂಜಿಗೆ ನಡಿಬೋದು. ಅಮ್ಮ ಇದು ಕೀ ಅಲ್ಲ ಮೇಲ್ಗಡೆ ಮನೆದು.
ಟೀ ಮಾಡ್ಲಾ ಅವ್ರಿಗೂ?
ಟೀ ಹ್ಞೂ ಮಾಡು, ನಂಗೆ ಬೇಡ.
ಅವ್ರು ಟೀ ಕುಡಿತಾರಾ ಅಥವಾ ಬೇರೆ ಕಾಫಿನ?
ಕುಡಿತಾರೆ? ಇಲ್ಲ ಇಲ್ಲ ಕುಡಿತಾರೆ, ಟೀನೇ ಮಾಡು. ಲವ್ ಟೀ ಕುಡಿತೀರಾ ಕಾಫಿನಾ? ಟೀನೇ ಹೇಳ.
ಏನಿದು?
Green black screen.
Black screen ಏನೀಗ?
ಟಿಕ್ ಟಾಕ್ ಮಾಡೋಕ್ಕೆ.
ಓ, ಇದ್ರಲ್ಲಿ ನೀನು ರೀಲ್ಸ್ ಮಾಡಾಕದು?
ಹಾ.
ನಿಮ್ಮ ಮಮ್ಮಿ ಗೊತ್ತಾ ನಾನು ಆಟ ಚೆನ್ನಾಗಿ ಆಡ್ತೀನಿ ಅಂತ?
ಏನು? ಹಿಂಗೇಮಾ, ಗೊತ್ತು ಗೊತ್ತು. ತಡಿ ತಡಿ, ಇನ್ನೊಂದು ಬಿಳಿ ಕೂದಲೈತೆ.
ಏಯ್, ಕೇಳ್ಬೇಡ ಬಿಡ, ಅದಾಗ ಇರಲಿ ಅದಾಗ.
ಟವಲ್ ತರ್ಲೇನ್ಲ? ಹಾ ರಾಘು, ಟವಲ್ ತರ್ಲಾ?
ಏನ್ ಬೇಡ, ಹೋಗಿ ಅತ್ತಾಗೆ.
ತರ್ಲಾ?
ಅವನಷ್ಟೇನು ಜಾಸ್ತಿ ನೆಂದಿಲ್ಲ ಅವನು.
ಎಲ್ಲ ಒರೆಸ್ತೀನಿ ಬಿಡಿಲಿ.
ವಾ, ನೀನು ಜೇಬಿಗೆ ಇಟ್ಕೋ ಫೋನು, ನೀನು ಹಿಂಗೆ ಇಟ್ಕೊಂಡಲ್ಲ.
ಏ ಕೊಡಮ್ಮ, ಏ ನಿನ್ನ. ಹ್ಞೂ, ಇಷ್ಟೇ ಅಪ್ಪ. ಗೈಸ್, ನಮ್ಮಮ್ಮ ನನ್ನ ಕೈಲಿ ಎರಡು ಲೋಟ ಇಟ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಫೋನ್ನ ಜೇಬಿಗೆ ಇಟ್ಕ ಅಂತವ್ರೆ.
ಅದೇ ಒಂದು ಕುರಿ ಗುಂಪನ್ನ ಸಿಂಹ ನಡೆಸಿದ್ರೆ ನಾನು ಎಗರ್ತೀನಿ ಅಂತ. Thank you.
ಏಯ್, ಸುಡ್ತೈತ್ ಕಣ್ಲ, ಹಂಗೆ ಇಟ್ಕತಿಯಲ್ಲ.
ಅದಕ್ಕೆ ಹಂಗೆ ಇಟ್ಕೊಂಡಿದ್ದು, ಸುಡ್ಲಿ ಅಂತ ಕೈ. ಈ ಫಿಲಮ್ ನೋಡಿ, ಈ ಫಿಲಮ್ ನೋಡಿದ್ಯಾ?
ಓ, ಚಳಿಗೆ.
ಎಷ್ಟು ವರ್ಷ ಆಯ್ತಾ?
ಇದಾ?
ಓಲ್ಡ್ ಇದು.
ಹಾ.
ಓಲ್ಡ್ ಮಾಡಲ್ಲ.
ಹ್ಞೂ, ಓಲ್ಡ್ ಮಾಡಲ್.
ಸೈಲೆನ್ಸರ್ ಹೊಸ ಪೈಪ್ ಅದು ಕೋಟೆಗೆ ಮಾಡ್ಸಿರೋದ ಅಥವಾ ಹೊಸದಾಗಿ ಕೋಟಿಂಗ್ ಎಲ್ಲ?
ಕೋಟಿಂಗ್ ಕೋಟಿಂಗ್ ಹ್ಞೂ ಹ್ಞೂ ಎಲ್ಲ. ಬಾಯ್, ಸರಿ, ಬಾಯ್.
ಬಾಯ್ ಬಾಯ್.
ಗೈಸ್, ಫ್ರೆಂಡ್ಸಿಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಬಂದೆ ಮನೆ ಒಳಗಡೆ. ಆಮೇಲೆ ಸ್ವಲ್ಪ ಹೊತ್ತು ಅದು ಇದು ಏನೇನೋ ಫಿಲಮ್ ನೋಡಿದೆ ಫೋನಲ್ಲಿ. ಆಮೇಲೆ ಹಂಗೆ ಟೈಮು ಆಯ್ತು. ಇವಾಗ ಟೈಮ್ ಈಗ ಹನ್ನೊಂದು ಮುಕ್ಕಾಲಾಗೈತೆ ಗೈಸ್. ಗೈಸ್, ವ್ಲಾಗು ಎಡಿಟ್ ಎಲ್ಲ ಮುಗೀತು, ಎಡಿಟ್ ಎಲ್ಲ ಮುಗಿಸ್ದೆ. ಇವಾಗ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ಹಿಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching, bye.